Welcome to Mananda Panchal YouTube channel. Very good morning, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡಿ. ಇವತ್ತು ನೋಡಿ ಮಂಗಳವಾರ. ಇವತ್ತು ಪೀರ್ ದೇವರು ಕುಂದಿರ್ತಾನೆ. ಸೊ ಊರ ಕಡೆ ಎಲ್ಲ ಫುಲ್ ಜೋರಾಗಿರುತ್ತೆ. ಸೊ ಇವತ್ತು ನಾನು ಕೂಡ ಎಲ್ಲ ಬೆಡ್ಶೀಟ್ ಎಲ್ಲ ಒಗ್ದಾಕೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಊರ ಕಡೆ ಎಲ್ಲ ಪಾಲಿಸ್ತಾರೆ. ಸದ್ಯಕ್ಕಂತೂ ಇಲ್ಲಂದ್ರೆ ಸುಮ್ಮನೆ ನೇಮಕ್ಕಾದರೂ ಮಾಡಲೇಬೇಕಲ್ಲ. ಬೆಡ್ಶೀಟ್ ಒಗಿಬೇಕು. ಬರ್ರಿ, ಇವಾಗ ಸದ್ಯಕ್ಕೆ ಅವ್ರಿಗೆ ಅಡುಗೆ ಮಾಡಿಕೊಡ್ತೀನಿ. ಅವ್ರು ತೊಗೊಂಡು ಹೋಗ್ತಾರೆ. ನಾನು ಇವತ್ತು ರಜೆ ನಂದು. ಬೇಗ ಬೇಗ ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ. ಇವತ್ತೆಲ್ಲ ನೀವು ನಮ್ಮ ಜೊತೆಗಿರಿ. ಇವತ್ತೇನೇನು ಕೆಲಸ ಮಾಡ್ತೀನಿ ಅಂತ ನೀವು ನೋಡಿ, ಹಾಗೆ ನಮಗೆ ಸಪೋರ್ಟು ಮಾಡಿ. ಚಪಾತಿನೂ ಆಯ್ತು ನೋಡ್ರಿ, ಅಲ್ಲಿ ಪಲ್ಯನೂ ಮಾಡಿದ್ದೀನಿ. ಉದ್ದಿನ ಪಲ್ಯನ ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ಅನ್ನನೂ ಐತೆ. ಆ ಟಿಫನ್ ಅಂತೂ ರೆಡಿ ಐತೆ. ಪಲ್ಯ ನೋಡ್ರಿ ಎಷ್ಟು ಮಸ್ತಾಗೈತೆ. ಅವ್ರಿಗೆ ಅನ್ನ ಮಾಡಿದ್ದೀನಿ. ಯಜಮಾನ್ರು ಪೂಜೆನೂ ಮಾಡಿದ್ದಾರೆ. ನಂದು ಎಲ್ಲ ಕೆಲಸ ಆಯಿತು. ಇವಾಗ ಏನಾದರೂ ಬಟ್ಟೆ ಹಾಕ್ಕೊಂಬಂದು ಸ್ನಾನ ಮಾಡೋದೊಂದೇ. ನೀರು ಇಟ್ಟಿದ್ದೀರಿ. ಲೋಬನ್ ಹಾಕ್ಬೇಕು ಮನೆಯಲ್ಲಿ. ಮಂಗಳವಾರ ಮಂಗಳವಾರ ಚೆನ್ನಾಗಿರುತ್ತೆ. ಬಟ್ಟೆ ಬೆಡ್ಶೀಟ್ ಒಯ್ಬೇಕಂತ ಇಲ್ಲಿ ಇಟ್ಟಿದ್ದೀನಿ ನೋಡ್ರಿ ಬುಟ್ಟಿ. ಸರಿ, ಮತ್ತೆ ಬೆಡ್ಶೀಟ್ ಹಾಕೊಂಡು ಬಂದು ಸಿಗ್ತೀನಿ ರೀ. ಇವಾಗ ನೋಡ್ರಿ ಬಟ್ಟೆ ಎಲ್ಲ ಒಗ್ದಾಯ್ತು, ಬೆಡ್ಶೀಟು ಒಗ್ದಾಯ್ತು, ಸ್ನಾನನೂ ಆಯಿತು, ತಿಂಡಿನೂ ತಿಂದಾಯಿತು. ಇನ್ನು LIC ಆಫೀಸ್ಗೆ ಹೋಗಿ LIC cut ಬರೋಣ. ಹಾಗೆ ನೀವು ನಮ್ಮ ಜೊತೆ ಬನ್ನಿರಿ. ಇವಾಗ ನೋಡಿ ನಡ್ಕೊಂಡು ಹೊಂಟಿದ್ದೀನಿ. ಅಲ್ಲಿಂದ ಆಟೋಗೆ ಬಂದೆ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಬಂದಿದ್ದೀನಿ ನೋಡ್ರಿ LIC office ಹತ್ರ. LIC office ಮುಂದೆ ಕೂತಿದ್ದೀನಿ ನೋಡ್ರಿ. ಒಳಗಡೆ ಹೋಗಿದೆ. ಫೋನ್ಪೇದಾಗ ಒಂದು ಸ್ವಲ್ಪ ದುಡ್ಡು ಐತೆ, ಕ್ಯಾಶ್ ಒಂದು ಸ್ವಲ್ಪ ಐತೆ, ನಡೆಯಲ್ಲ ಅಂದರು. ತಿರ್ಗಾ ಮತ್ತೆ ಹೋಗಿ ತಗೊಂಡು ಬಂದು ಕಟ್ಟಬೇಕು. ಸೊ ಅವ್ರು ಬರ್ತಾಯಿದ್ದಾರೆ ಯಜಮಾನ್ರು, ವೇಟ್ ಮಾಡು ಅಂತ ಹೇಳಿದ್ದಾರೆ. ಅದಕ್ಕೆ ಕುತ್ಕೊಂಡಿದ್ದೀನಿ ನೋಡಿ. ಹಿಂಗೆ ಬಂದ ಕೆಲಸ ಜಲ್ದಿ ಆಗಲಿಲ್ಲ ಅಂದ್ರೆ ಬೇಜಾರಾಗುತ್ತೆ. ನೋಡ್ರಿ ಯಜಮಾನ್ರು ಬಂದರು, ಅವ್ರ ಹತ್ರನೇ ಇದೆ ATM. ಅವ್ರು ಬರ್ತಾ ಇದ್ದಾರೆ ನೋಡಿ, ಕೆಲಸದಿಂದ ಹಂಗೆ ಬಂದಿದ್ದಾರೆ. ತಕೊಂಬಂದ್ರಿ ರೊಕ್ಕ? ತಕೊಂಬಂದ್ರಿ? ಈಗ ನೋಡ್ರಿ ನಾ ಬ್ಯಾಂಕಿಗೆ ಬಂದಿದ್ದೀನಿ. ತಿರ್ಗಾ ಓಡಾಡೋದು. LIC ಮುಗೀತು, ಬ್ಯಾಂಕಿಗೆ ಬಂದಿದ್ದೀನಿ. ಬ್ಯಾಂಕಲ್ಲಿ ಕೆಲಸ ಇದೆ.
ಬ್ಯಾಂಕಿಗೆ ಹೋಗಿ ಬರುವಾಗ ಹಾಗೆ 1 ಕೆಜಿ ಅಕ್ಕಿ ತೊಗೊಂಬಂದಿದ್ದೀನಿ, ಪಾಪ್ಕಾರ್ನ್ ತಂದಿದ್ದೀನಿ ನೋಡಿರಿ. ಸ್ವಲ್ಪ ಅವರಿಗೆ ಉಂಡೆ ಇಷ್ಟ ಅಲ್ಲ, ರವೆ ಉಂಡೆ. ರವೆ ಉಂಡೆ ಮಾಡೋಣ ಇವತ್ತು. ಯಾವ ಥರ ಮಾಡ್ತೀರಿ ಅಂತ ನಿಮಗೂ ಶೇರ್ ಮಾಡ್ತೀರಿ. ರವೆ ಉಂಡೆ, ಸಕ್ಕರೆ, ರವೆ ಸಕ್ಕರೆ ತೊಗೊಂಬಂದೀನಿ, ಗೋಡಂಬಿ ತಂದಿದ್ದೀನಿ. ನನಗೆ ತಿನ್ನೋಕ್ಕೆ ಏನಂತ ಕೊಕೊಂಬರ್ ತಂದಿದ್ದೀನಿ. ಇದು ಪಲ್ಯ ಮಾಡೋಕ್ಕೆ. ಬರೀ ಹಾಗೆ ಇದು ಇಟ್ಬಿಟ್ಟು ಸುಸ್ತಾಯ್ತು ರೀ ಇವತ್ತು, ಓಡಾಡಿ ಓಡಾಡಿ ಬೇಜಾರಾಯಿತು. ಬಂದ ತಕ್ಷಣ ಪಾಪ್ಕಾರ್ನ್ ಮಾಡ್ಕೊಂಡಿದ್ದೀನಿ. ಪಾಪ್ಕಾರ್ನ್ ಮಾಡ್ಕೊಂಡು ತಿಂತಾ ಇದ್ದೀನಿ ನೋಡಿ. ನಮ್ಮ ಮನೆಯಲ್ಲೇ ಮಾಡ್ಕೊಂಡು ತಿಂತೀನಿ. ಸ್ವಲ್ಪ ಫೋನಲ್ಲಿ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಹೊತ್ತೋಗಿದೆ ನೋಡಿರಿ. ಬರೀ ಪಾಪ್ಕಾರ್ನ್ ತಿನ್ನೋಣ. ನೋಡಿ, ಇದರಿಂದ ಒಂದು ಗ್ಲಾಸ್ ಅಕ್ಕಿ, ಇದು ಸಾರಿ, ಚಿರೋಟಿ ರವೆ ತೊಗೊಂಡಿದ್ದೀರಿ. ಆ ತುಪ್ಪದಲ್ಲಿ ರವೆ ಹುರಿತಾ ಇದ್ರಿ ನೋಡಿ. ಆವಾಗಲೇ ಸ್ವಲ್ಪ ತುಪ್ಪ ಹಾಕಿದ್ರಿ, ಮತ್ತೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ರಿ. ಎಣ್ಣೆ ಹಾಕ್ತಾಯಿದ್ರಿ ನೋಡ್ರಿ. ನೋಡ್ರಿ, ಈ ಥರ ಹುರ್ಕೊಬೇಕು. ಅಷ್ಟು ಕೆಂಪಗೂ ಬೇಡ, ಅಷ್ಟು ಇದನ್ನು ಬೇಡ, ಮೀಡಿಯಮ್ ಆಗಿ. ಇವಾಗ ಅದೇ ಗ್ಲಾಸಿಂದ ಒಂದು ಗ್ಲಾಸ್ ಸಕ್ಕರೆ ಹಾಕ್ತಾಯಿದ್ದಾರೆ ನೋಡಿ. ಇದರಿಂದ ಒಂದು ಗ್ಲಾಸ್ ರವೆ, ಇದರಿಂದ ಒಂದು ಗ್ಲಾಸ್ ಸಕ್ಕರೆ.
ಸಕ್ಕರೆ.
ನೋಡಿರಿ, ಸಕ್ಕರೆ ಪಾಕ ಆಗಷ್ಟು ನೀರು ಹಾಕಬೇಕು, ಸಾಕಷ್ಟೇ ನೀರು. ಹಾಂ ನೋಡ್ರಿ, ಪಾಕ ರೆಡಿ ಆಗಿದೆ. ಯಾವ ಥರ ನೋಡ್ಬೇಕಂದ್ರೆ ತೋರಿಸ್ತೀನಿ ನೋಡಿ. ನೋಡಿ, ಆ ಥರ ಎಳೆ ಬರಬೇಕು, ಕೆಳಗಡೆ ಬೀಳಬೇಕು ಅಂದರೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಎಲ್ಲರೂ ಒಬ್ರೊಬ್ರು ಕೈಯಿಂದ ಹಿಂಗೆ ಮಾಡ್ತಾರೆ. ಸೊ ನಾವು ಸ್ಪೂನಿಂದನೇ ಮಾಡ್ತಾಯಿದ್ದೀವಿ ನೋಡಿ. ಈ ಥರ ರೆಡಿಯಾಗಿದೆ ಇವಾಗ. ಹಂಗೂ ಗೊತ್ತಾಗಿಲ್ಲ ಅಂದರೆ ನೀವು ನೀರಲ್ಲಿ ಸ್ವಲ್ಪ ಪಾಕ ಹಾಕಿ ಗೊತ್ತಾಗುತ್ತೆ. ನೋಡಿ, ರೆಡಿಯಾಗಿದೆ ನೋಡಿರಿ. ಇವಾಗ ಈ ಥರ ಕೆಳಗಡೆ ಕುತ್ಕೊಬೇಕು. ಹಾಂ, ರೆಡಿಯಾಗಿದೆ. ರವಾ ಪಾಕದಲ್ಲಿ ಹಾಕ್ತಾಯಿದ್ದೀರಿ ನೋಡ್ರಿ.
ಗೋಡಂಬಿ ಹಾಕಿದ.
ದ್ರಾಕ್ಷಿ ಗೋಡಂಬಿ ಇದರಲ್ಲಿ ಹಾಕಿದ್ರಿ ನೋಡಿ. ಆಮೇಲೆ ಕೊಬ್ಬರಿ.
ಹ್ಞೂ, ಕೊಬ್ಬರಿ.
ಹಾಂ, ಇವಾಗ ಕೊಬ್ಬರಿ ಹಾಕ್ತಾಯಿದ್ರಿ.
ಈಗ.
ಕೊಬ್ಬರಿ ಹಾಕಿ ಒಂದು 5 ನಿಮಿಷ ಮುಚ್ಚಿಡಬೇಕಲ್ಲ.
ಹ್ಞೂ, ಮುಚ್ಚಿಡ್ಬೇಕು, ತಿರುಗಬೇಕು ಚಂದ.
ಹಾಂ, ತಿರುಗಿಬಿಟ್ಟು ಮುಚ್ಚಿಡ್ಬೇಕು ನೋಡ್ರಿ.
ತಿರುಗಬೇಕು. ಹ್ಞೂ, ನೀನು ಹೆಂಗೆ ಮಾಡೋದು?
ರವೆ ಉಂಡೆ ಎಲ್ಲಿ ಸ್ಕಿಪ್ ಮಾಡಬೇಡಿ, ಫಸ್ಟಿಂದ ಚೆನ್ನಾಗಿ ನೋಡ್ಕೊಂಡು ಬರ್ರಿ, ಆದರೆ ಗೊತ್ತಾಗುತ್ತೆ. ಯಾಕಂದರೆ ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ಗೊತ್ತಾಗೋದಿಲ್ಲ.
ಇವಾಗ ನೋಡ್ರಿ, ಉಂಡೆ ಕಟ್ತಾ ಇದ್ದೀನಿ ನೋಡ್ರಿ. ಶುಗರ್ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ನಾವು ಒಂದು ಗ್ಲಾಸಿಗೆ ಒಂದು ಗ್ಲಾಸ್ ಶುಗರ್ ಹಾಕಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಬಂದಿದೆ. ಯಜಮಾನ್ರಿಗೆ ಸರ್ಪ್ರೈಸ್ ಇವತ್ತು. ಅವ್ರಿಗೆ ಗೊತ್ತಿಲ್ಲ ನಾನು ರವೆ ಉಂಡೆ ಮಾಡ್ತೀನಿ ಅಂತ ಹೇಳಿಲ್ಲ. ಸೊ ನೋಡೋಣ ಅವ್ರು ಎಷ್ಟು ಎಕ್ಸೈಟ್ಮೆಂಟ್ ಆಗ್ತಾರೆ, ಏನು ಖುಷಿ ಪಡ್ತಾರೆ ಅಂತ. ತುಂಬ ಒಂದು ವರ್ಷ ಮೇಲೆ ಆಯಿತು. ಅವ್ರ ಅಮ್ಮಂಗೆ ಹೇಳಿದ್ದಾರೆ. ಅಲ್ಲಿ ಊರಲ್ಲಿ ತಂದ್ಕೊಡೋ ಅಂತ ಅವರು, ಇವ್ರು ತಂದ್ಕೊಡೋಕೆ ಟೈಮ್ ಇಲ್ಲ. ಸೊ ಹಂಗಾಗಿ ಪಾಪ ಮಾಡಿದ್ದೀನಿ. ಎಷ್ಟು ಖುಷಿ ಪಡ್ತಾರೆ ನೋಡೋಣ ಸಾಯಂಕಾಲ. ಎಲ್ಲ ಉಂಡೆನೂ ರೆಡಿ ಆಯಿತು, ಜಾಮೂನು ಮಾಡಿದ್ದೀನಿ ನೋಡಿ, ಸಕ್ಕತ್ತಾಗಿ ಬಂದಿದೆ ರೀ. ನಿಮ್ಗೊಂದು, ನಾನು ತಿನ್ನಲ್ಲ, ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಾಂದರೆ ಯಜಮಾನ್ರು ಬಂದಮೇಲೆ ಅವ್ರು ತಿಂದು ಹೇಳ್ತಾರೆ ಟೇಸ್ಟ್ ಹೇಗಿದೆ ಅಂತ. ಬರ್ರಿ, ನಮ್ಮ ಯಜಮಾನ್ರು ಕೂಡ ಅವ್ರ ರಿಯಾಕ್ಷನ್ ಹೆಂಗಿರ್ತದೆ ನೋಡೋಣ. ಬರ್ರಿ, ಅವ್ರು ನೋಡೋಣ, ಅವ್ರು ಹೆಂಗೆ ಖುಷಿ ಪಡ್ತಾರಲ್ಲ ಗೊತ್ತಾಗುತ್ತೆ.
ಯಾವಾಗ ನೀ ಮಾಡಿದೆ ಏನು?
ಮುಖದಲ್ಲಿ ಎಷ್ಟು ಖುಷಿ ಅಬ್ಬಾ. ಹಾಂ.
ಯಾರನ್ನ ಹೆಂಗ್ ಮಾಡ್ರ?
ಇನ್ನು ತಿನ್ನು ಫಸ್ಟ್. ಹಾಂ, ಮುಖದಾಗ ಫುಲ್ ಖುಷಿ. ಯಾರೋ ಒಂದು ಕಳೆದೋದ್ರ ಸಿಕ್ಕ್ಯಾರ ನಂಗೆ. ಹಾಂ, ಎಷ್ಟು ದಿನ ಆಸೆ ನಿಂದಿದು ರವದ ಉಂಡಿದು? ಎಷ್ಟು ತಿಂಗಳದ ಆಸೆ, ಎಷ್ಟು ವರ್ಷದ ಆಸೆ ಇದು?
30 ವರ್ಷ ಆಯ್ತು.
ಹಾಂ?
30 ವರ್ಷ ಆಯ್ತು.
ತಿಂದೇ ಇಲ್ಲೇನು?
35 ವರ್ಷ ಆಯ್ತು.
ಹೌದಾ? ಖುಷಿ ಆಯ್ತಾ?
ಯಾರ್ ತಂದು ಕೊಟ್ರ?
ಐ ಶಾಣೆ ಇದಪ್ಪ, ನಾ ಮಾಡೀನಿ.
ಯಾವಾಗ?
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ನಾಳಿನ ವಿಡಿಯೋ ಸಿಗೋಣ.